ಹಾಯ್ ಸ್ನೇಹಿತರೆ ಇದು ನಮ್ಮ ಇನ್ ಫೋಟೆ ಕನ್ನಡ ಚಾನೆಲ್ ಸ್ನೇಹಿತರೆ ಕಾಂಗ್ರೆಸ್ನ ಹೊಸ ಐದು ಗ್ಯಾರಂಟಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡೋಣ ಕರ್ನಾಟಕ ರಾಜ್ಯದ ಚುನಾವಣೆಯ ಸಮಯದಲ್ಲಿ ಈ ಒಂದು ಕಾಂಗ್ರೆಸ್ ಸರ್ಕಾರವು ಐದು ಗ್ಯಾರಂಟಿಗಳನ್ನು ಅನೌನ್ಸ್ಮೆಂಟ್ ಮಾಡಿ ಅದರ ಮುಖಾಂತರ ಚುನಾವಣೆಯಲ್ಲಿ ಅವರು ಗೆದ್ದು ಆ ಒಂದು ಸ್ಕೀಮ್ನ ನೆರವೇರಿಸ್ತಾ ಬಂದರು ಅದರಲ್ಲಿ ಕೆಲವೊಬ್ಬರಿಗೆ ತೃಪ್ತಿಕರವಾಗಿತ್ತು ಕೆಲವೊಬ್ಬರಿಗೆ ತೃಪ್ತಿಕರವಾಗಿಲ್ಲ ಓಕೆ ಸ್ನೇಹಿತರೆ ಅದೇ ಥರ ಈ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರವು ಐದು ಗ್ಯಾರಂಟಿಗಳನ್ನು ಅನೌನ್ಸ್ಮೆಂಟ್ ಮಾಡಿ ತನ್ನ ಒಂದು ಚುನಾವಣೆಯಲ್ಲಿ ಗೆಲ್ಲುವುದಕ್ಕಾಗಿ ಪ್ರಯತ್ನಗಳನ್ನು ಮಾಡ್ತಾ ಇದೆ ಈ ಐದು ಗ್ಯಾರಂಟಿಗಳ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡೋಣ ಸ್ನೇಹಿತರೆ ನಾನು ಬಂದು ಯಾವುದೇ ಒಂದು ಪಕ್ಷದ ಪರವಾಗಲಿ ಪಕ್ಷದ ವಿರೋಧವಾಗಲಿ ಮಾತಾಡ್ತಾ ಇಲ್ಲ ಪ್ರತಿಯೊಬ್ಬರು ಕೂಡ ಕೋಟ್ ಹಾಕಿ ಪ್ರತಿಯೊಬ್ಬರು ಕೂಡ ಒಳ್ಳೆಯ ಒಂದು ನಾಯಕರನ್ನು ಆಯ್ಕೆ ಮಾಡಲಿಕ್ಕೆ ಮುಂದಾಗಿ ಸರಿ ಬನ್ನಿ ಕಾಂಗ್ರೆಸ್ ಸರ್ಕಾರವು ಅನೌನ್ಸ್ಮೆಂಟ್ ಮಾಡಿರುವಂತಹ ಐದು ಗ್ಯಾರಂಟಿಗಳು ಯಾವುದು ನಾವು ನೆಕ್ಸ್ಟ್ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೆ ಈ ಐದು ಗ್ಯಾರಂಟಿಗಳನ್ನು ಮಾಡ್ತೀವಿ ಅಂತ ಹೇಳಿದಾರಲ್ಲ ಆ ಐದು ಗ್ಯಾರಂಟಿಗಳು ಯಾವುದು ಅಂತ ಸಂಪೂರ್ಣವಾಗಿ ಮಾಹಿತಿಯನ್ನು ನೋಡೋಣ ನೀವು ಇನ್ನೂ ನಮ್ಮ ಇನ್ಫೋಟೆ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲೇ ಈಗಲೇ ವಿಡಿಯೋದ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸರಿ ಬನ್ನಿ ಒಂದೊಂದಾಗಿ ನೋಡ್ತಾ ಬರೋಣ ಸ್ನೇಹಿತರೆ ಮೊದಲನೇದಾಗಿ ನೋಡೋದಾದರೆ ಮಹಾಲಕ್ಷ್ಮಿ ಸ್ಕೀಮ್ ಅಂತ ಮಹಾಲಕ್ಷ್ಮಿ ಯೋಜನೆ ಅಂದರೆ ಆರ್ಥಿಕವಾಗಿ ಹಿಂದುಳಿದಿರುವಂತಹ ಮಹಿಳೆಯರಿಗೆ ಅಂದ್ರೆ ಬಿ ಪಿ ಎಲ್ ರೇಷನ್ ಕಾರ್ಡ್ ಹೊಂದಿರುವಂತಹ ಬಡ ಕುಟುಂಬದವರಿಗೆ ಒಂದು ರೇಷನ್ ಕಾರ್ಡ್ ನಲ್ಲಿ ಇರುವಂತಹ ಒಂದು ಕುಟುಂಬ ಯಜಮಾನಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿಗಳನ್ನು ಅವರ ಬ್ಯಾಂಕ್ ಖಾತೆಗೆ ಡೈರೆಕ್ಟ್ ಆಗಿ ಹಾಕ್ತಿವಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂದ್ರೆ ಒಂದು ತಿಂಗಳಿಗೆ ಅವರೇಜ್ ಆಗಿ ಡಿವೈಡ್ ಮಾಡಿ ನೋಡೋದಾದ್ರೆ ಎಂಟು ಸಾವಿರದ ಮುನ್ನೂರ ಮೂವತ್ತ್ ಮೂರು ರೂಪಾಯಿ ಸಮಥಿಂಗ್ ಬರುತ್ತೆ ಈ ಒಂದು ಮಹಾಲಕ್ಷ್ಮಿ ಸ್ಕೀಮ್ ಇಂದ ಅಷ್ಟೊಂದು ಹಣಗಳನ್ನ ಅವರು ಪಡ್ಕೋಬಹುದು ಅಂದರೆ ಲೋಕಸಭಾ ಚುನಾವಣೆಯಲ್ಲಿ ಒಂದು ವೇಳೆ ಕಾಂಗ್ರೆಸ್ ಸರ್ಕಾರವು ಗೆದ್ದು ಬಂದರೆ ಈ ಸ್ಕೀಮ್ನ ನಾವು ನೆರವೇರಿಸ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದೆ ಎರಡನೇದಾಗಿ ನೋಡೋದಾದರೆ ಭಾರತಾದ್ಯಂತ ಮಹಿಳೆಯರಿಗೆ ಎಲ್ಲ ಸರ್ಕಾರಿ ಹುದ್ದೆಗಳು ಇರುತ್ತಲ್ವ ಅದರಲ್ಲಿ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನು ಮಹಿಳೆಯರಿಗೆ ನಾವು ಕೊಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದೆ ಅಂದರೆ ಇದು ಇಡೀ ಭಾರತಾದ್ಯಂತ ಇರುವಂತಹ ಎಲ್ಲ ಸರ್ಕಾರಿ ನೌಕರಿಗಳಲ್ಲೂ ಐವತ್ತು ಪರ್ಸೆಂಟು ನಾವು ಮಹಿಳೆಯರಿಗೆ ಮೀಸಲಾತಿಯನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ ಇದು ಬಂದುಬಿಟ್ಟು ಎರಡನೇ ಸ್ಕೀಮ್ ಆಗಿದೆ ಓಕೆ ಸ್ನೇಹಿತರೆ ಮೂರನೇ ಸ್ಕೀಮ್ ಏನಂತ ನೋಡೋದಾದರೆ ಶಕ್ತಿಕಾ ಸಮ್ಮಾನ ಅಂತ ದೇಶಾದ್ಯಂತ ಇರುವ ಆಶಾ ಕಾರ್ಯಕರ್ತೆಯರು ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಅಡಿಗೆ ಬಿಸಿ ಊಟ ಕಾರ್ಯಕ್ರಮದಲ್ಲಿ ಅಡುಗೆ ಮಾಡುವಂತಹ ಮಹಿಳೆಯರಿಗೆ ಕೇಂದ್ರ ಸರ್ಕಾರದಿಂದ ಕೊಡುವ ಸಂಬಳ ಏನಿದೆ ಅದನ್ನು ದ್ವಿಗುಣಗೊಳಿಸ್ತೀವಿ ಅಂತ ಹೇಳಿದ್ದಾರೆ ಅಂದರೆ ಎಂಟು ಸಾವಿರ ರೂಪಾಯಿ ಅವರು ಸ್ಯಾಲ್ರಿ ತಗೊಳ್ತಾ ಇದ್ದರೆ ಹದಿನಾರು ಸಾವಿರ ರೂಪಾಯಿ ನಾವು ಕೊಡ್ತೀವಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಇದು ಕೂಡ ಅವ್ರಿಗೆ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದು ಬಂದ ಮೇಲೆ ಇದನ್ನು ಅವರು ಮಾಡ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ ಓಕೆ ನಾಲ್ಕನೇದಾಗಿ ನೋಡೋದಾದರೆ ಮೈತ್ರಿ ಯೋಜನೆ ಅಂತ ಮೈತ್ರಿ ಅಂದರೆ ದೇಶದಲ್ಲಿ ಇರುವಂತಹ ಎಲ್ಲ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಾನೂನುಗಳನ್ನು ಮಹಿಳೆಯರಿಗೆ ತಿಳಿಸಿಕೊಡುವಂತಹ ಕೆಲಸಗಳನ್ನು ಮಾಡುವ ಒಂದು ಮೈತ್ರಿ ಯೋಚನೆ ಆಗಿದೆ ಸ್ನೇಹಿತರೆ ಅಂದರೆ ಭಾರತಾದ್ಯಂತ ಇರುವ ಎಲ್ಲ ಪಂಚಾಯತಿ ವ್ಯಾಪ್ತಿಯಡಿಯಲ್ಲಿ ಕಾನೂನು ಮೈತ್ರಿ ಅಂತ ಒಬ್ಬ ಮಹಿಳೆಯನ್ನು ಅವರು ಜಾಬ್ಗೆ ಕುರಿಸ್ತಾರೆ ಅವ್ರು ಬಂದ್ಬಿಟ್ಟು ಎಲ್ಲ ಒಂದು ಕಾನೂನುಗಳ ಬಗ್ಗೆ ಮನವರಿಕೆ ಕೊಡಲಿಕ್ಕಾಗಿ ಮಹಿಳೆಯರಿಗೆ ಇದರ ಕಾನೂನುಗಳ ಬಗ್ಗೆ ವಿವರಣೆಗಳನ್ನು ಕೊಡಲಿಕ್ಕಾಗಿ ಆ ಒಂದು ಜಾಬ್ಗೆ ಅವ್ರನ್ನ ಕುಣಿಸ್ತಾರೆ ಅದು ಬಂದ್ಬಿಟ್ಟು ಮೈತ್ರಿ ಯೋಜನೆಗೆ ಅವ್ರು ಯಾವ ಕ್ವಾಲಿಫಿಕೇಶನ್ ಬೇಕು ಅಂತ ಆಮೇಲೆ ಅವರು ಡಿಸೈಡ್ ಮಾಡ್ತಾರೆ ಐದನೇದಾಗಿ ಬಂದುಬಿಟ್ಟು ಸಾವಿತ್ರಿಬಾಯಿ ಪುಳೆ ಹಾಸ್ಟೆಲ್ ಅಂತ ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದು ವಸತಿ ನಿಲಯವನ್ನು ಒಂದು ಪುಳಿಯ ಹಾಸ್ಟೆಲ್ ವಸತಿ ನಿಲಯವನ್ನು ಕಟ್ಟಲಿಕ್ಕೆ ಈ ಒಂದು ಸ್ಕೀಮ್ನ ತಂದಿದ್ದಾರೆ ಅದನ್ನು ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಎರಡು ಜಾಗದಲ್ಲಿ ಈ ಒಂದು ವಸತಿ ನಿಲಯವನ್ನು ಕಟ್ಕೊಡ್ತೀವಿ ಅಂತ ಅವರು ಮಾತುಕೊಟ್ಟಿದ್ದಾರೆ ಓಕೆ ಈ ಕಾಂಗ್ರೆಸ್ ಲೋಕಸಭಾ ಚುನಾವಣೆಯಲ್ಲಿ ಗೆದ್ದರೆ ಈ ಐದು ಗ್ಯಾರಂಟಿಗಳನ್ನು ನಾವು ನೆರವೇರಿಸ್ತೀವಿ ಅಂತ ಕೊಟ್ಟಿದ್ದಾರೆ ಸ್ನೇಹಿತರೆ ಈ ಒಂದು ಮಾಹಿತಿ ಯೂಸ್ಫುಲ್ ಆಗಿದ್ರೆ ನಮ್ಮ ವೀಡಿಯೋಗ ಒಂದು ಲೈಕ್ ಮಾಡಿ ನೀವೇನು ನಮ್ಮ ಇನ್ಪೋಟೆಕ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದಿನ ಒಂದು ಉಪಯೋಗಕರವಾದ ಮಾಹಿತಿಯಲ್ಲಿ ಆಗ್ತೀನಿ ಥ್ಯಾಂಕ್ ಯು ಫ್ರೆಂಡ್ಸ್